ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇವ್ರದ್ದು ರೂಟೀನ್ ಸ್ಟಾರ್ಟ್ ಆಯ್ತು ಇಬ್ಬರದು, ಜಗಳ ಮಾಡೋ ರೂಟೀನ್ ರೀ ಇವ್ರದ್ದು. ಅರಿಪ, ನೀನಾರ ಸುಮ್ಮನೆ ಇರು. ಇವತ್ತು ನಮ್ಮ ಮನೆಯೊಳಗೆ ಬಿಸಿ ಬಿಸಿ ಪೂರಿ ರೆಡಿ ಆಗತ್ತರಿ ನೋಡ್ರಿ. ಆರಿಫ್ ಎಲ್ಲ ರೆಡಿ ಮಾಡಿದ್ಲ ರೀ. ಮೀನಕ್ಕೆ ಗಿರಾಕಿ ಬಂದ್ರಿಪ್ಪ, ಮತ್ತು ಹೋದ್ರಿ ಆರಿಫ ಮೀನ ಕೊಡಾಕ್ರಿ. ಮತ್ತು ನಾವು ಹಾಕಿ ಬರೋ ಮಟ ಮಾಡಿದ್ರ ಆತ್ರಿ ಅಂತಂದು ಅರ್ಶಿ ಲಟ್ಸಾಕತ್ತಿದ್ಲು, ನಾನು ಇವನ್ನ ಕರಿಯಾಕತ್ತೀನಿ ರೀ. ಎಣ್ಣೆ ಸಿಡಿತಂತ್ರಿ ಆಕಿ ಅರ್ಶಿ ಹಗರ ಇವು ಅನ್ನಕತ್ತಾಳ್ರಿ. ಆಯ್ತು ನನಗೆ. ಇವತ್ತು ನೋಡ್ರಿಪ್ಪ, ಸಂಡೇ ಸ್ಪೆಷಲ್ ನಮ್ಮ ಮನೆಯೊಳಗೆಲ್ಲ ತಯಾರಾಗೈತಿ. ಬೆಳಗ್ಗೆ ಅಂತ ಬ್ರೇಕ್ಫಾಸ್ಟಿಗೆ ಇದಾತ್ರಿ, ಪೂರಿ ಅದು ಮಾಡಿದ್ವಿ. ಮತ್ತು ಆಕಿ ಅನ್ನ ಅದು ಮಾಡಾಕತ್ತಾಳ. ಇವು ಅದಾವ್ರಿ, ನಮ್ಮ ಅಪ್ಪರು ಡಬ್ಬಿ ಅದಾವ್ರಿ. ಹಾಗಾಗಿ ಅವನ್ನ ಕೊಟ್ಟು ಕಳ್ಸಕ್ಕೆ, ಪೂರಿ ಅದು ಮಾಡಿ ಕೊಟ್ಟು ಕಳ್ಸಂತ್ರಿ ಅಂತಂದು ಅವ್ರಿಗೆ ಮತ್ತೆ ಮಾಡಿ ಕೊಟ್ಟು ಕಳ್ಸಕತ್ತಾರ ರೀ. ಇಲ್ಲಿ ಇವತ್ತು ಸಂಡೇ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ ಪನ್ನೀರ್ ಟಿಕ್ಕ ಮಾಡಬೇಕು ಅಂತ ಅಂದ್ರೆ, ನಾ ಮೊನ್ನೆ ಪನ್ನೀರ್ ತೊಗೊಂಬಂದೇನಿ ರೀ, ಅದಾವ್ರಿ ಇನ್ನೂ ಅವು. ಹಾಗಾಗಿ ಅವ್ನು ಟಿಕ್ಕ ಮಾಡಿದ್ರೆ ಆಯ್ತು ಅಂತಂದು ಅದಕ್ಕೆಲ್ಲ ರೆಡಿ ಮಾಡ್ಕೊಂಡು ನೋಡಿರಿ. ಇದು ನೋಡಿರಿ, ಅದಕ್ಕೆ ಏನು ಬೇಕಪ್ಪ ಅಂದ್ರೆ ಜೀರಿಗೆ ಪುಡಿ ರೀ, ಗರಂ ಮಸಾಲ ರೀ, ಪೆಪ್ಪರ್ ಪುಡಿ ರೀ, ಧನಿಯಾ ಪುಡಿ ರೀ, ಅರ್ಶಿನ ಪುಡಿ ಮತ್ತು ಒಣ ಖಾರದ ಪುಡಿ, ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಬೇಕು ರೀ. ಮತ್ತು ಇಲ್ಲಿ ಪನ್ನೀರ್ ರೀ, ದೊಣ್ಣೆ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಬೇಕು ರೀ. ಮತ್ತು ಬೇಸನ್ ಹಿಟ್ಟು ಬೇಕು, ಅಂದ್ರೆ ಕಡ್ಲೆಬೇಳೆ ಹಿಟ್ಟು ಅಂತೀವಲ್ಲ ಅದು ಬೇಕು, ಮತ್ತು ಮೊಸರು ಬೇಕು ರೀ. ಇಷ್ಟೆಲ್ಲ ತೊಗೊಂಡೀನಿ ರೀ. ಈಗ ಬೇಸನ್ ಹಿಟ್ಟು ಹಾಕಿ, ಮೊಸರು ಹಾಕಿ, ಇವೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡೋದ್ರಿ ಅಷ್ಟು.
ಇಲ್ಲಿ ಪನ್ನೀರ್ ಟಿಕ್ಕಾ ಮಾಡಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳದಾರ ನೋಡ್ರಿ.
ಇದಕ್ಕೆಲ್ಲ ಬೇಸನ್ ಹಿಟ್ಟು ಹಾಕಿ, ಎಲ್ಲ ಮಸಾಲೆ ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ, ಮೊಸರು ಹಾಕಿ, ಎಣ್ಣೆ ಹಾಕಿದೆ ಮತ್ತೊಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡೋಣ ಇದನ್ನು. ಇದೊಂದು ಸ್ವಲ್ಪ ನೀರು ಹಾಕೋಣ, ಗಟ್ಟಿ ಆತಂದ್ರೆ ಇದು ಅದಕ್ಕೆಲ್ಲ ಹತ್ತಬೇಕಲ್ಲ, ಮತ್ತೆ ಹತ್ಬೇಕಂದ್ರೆ ಸ್ವಲ್ಪ ನೀರು ಹಾಕ್ಬೇಕು ಒಂದು ಹನಿ. ಅರ್ಶಿಯ ಮೆಣಸಿನ್ಕಾಯಿ ಮತ್ತು ಇದು ರೀ ಪನ್ನೀರ್, ಉಳ್ಳಾಗಡ್ಡಿ ಹೆಚ್ಚಿದ್ದಿದ್ದಲ್ರಿ, ಅವನ್ನ ಇದ್ರೊಳಗೆ ಹಾಕಿ ಈ ಥರ ಮಿಕ್ಸ್ ಮಾಡಿ ಇಟ್ಬಿಡೋದು. ಇವು ಕಡ್ಡಿ ದಪ್ಪ ಆಕಾವೆ ನೋಡ್ಬೇಕ್ರಿಪ್ಪ, ಇದ್ರೊಳಗೆ ಚುಚ್ಚಬೇಕು ಅವನ್ನ. ಚುಚ್ಚಿ ಎರಡು ಮಾಡಿಬಿಡ್ತೀನಿ ರೀ.
ಅರ್ಷ, ಮೊಸರು ತಿನ್ನತಿ ಇಡ್ಬೇಕಿಲ್ಲದ.
ಎದಕ್ಕೆ ಹಾಗೆ ಮಾಡಿದ್ಲನ ಆಕೆ, ನೀ ನೋಡಿದೆ ತಿನ್ನೋದು.
ಅದಂತೇನು ಒಂದು ಬಟ್ಟಲ್ದೊಳಗೆ ಹಾಕೊಂಡು ತಿನ್ಬೇಕಿಲ್ಲ.
ಅದೇನೋ ಪಲಾವ್.
ಇಲ್ಲಿ ಒಂದ್ರೊಳಗೆ ಎರಡು ಮಾಡತ್ತೀವಿ ರೀ. ಯಾಕಪ್ಪ ಅಂತಂದ್ರೆ ಉದ್ದಾಕವು ಕಡ್ಡಿ.
ಉದ್ದಾಕವು ಇವು ಕ್ಯೂಬ್ ಅಲ್ಲ, ಇವು ಪನ್ನೀರ್ ಇದು ದಪ್ಪ ಐತ್ ಕಡ್ಡಿ ನಮ್ದು. ಸ್ವಲ್ಪ ಹಗುರ್ಕ ಹಾಕ್ಬೇಕು, ಇಲ್ಲ ತಂದು ಸೆಳಾಕತ್ತೇವ ಅವು. ಒಂದೊಂದ್ರೊಳಗೆ ಎರಡು ಮಾಡಾಕತ್ತೀನಿ ಅವನು ಕಡ್ಡಿ.
ಏನಾರ ಒಂದು ಡಿಫ್ರೆಂಟ್ ಮಾಡೋದು ಇದ್ದಾಗ ಹೌದಿಲ್ಲ, ಮನೆಗೆ ಇರ್ತಾವ ಮಾಡೋದು, ಇಲ್ದಾಗ ಅಂಕ್ರಿ ಇಲ್ಲ ಇಲ್ಲ. ಉಳ್ಳಾಗಡ್ಡಿ ಅರ್ಶಿಯ ಮತ್ತೆ ಉಳ್ಳಾಗಡ್ಡಿ ಹೆಚ್ಚಿಕೊಡ್ತೇನೆ ಅದಾವ ಇದ್ರಾಗ.
ಇಲ್ಲಿ ಎಲ್ಲ ಮಾಡಿಟ್ಟು ನೋಡ್ರಿ. ಇವಾಗ ಇಲ್ಲೇ ಬಟ್ರ್ ಮಾಡ್ಕೊಳಕ್ಕೆ ಬಟ್ರ್ ಇದು ಮಾಡತ್ತೀವಿ ರೀ. ಎಣ್ಣೆ ಬೇಕಂದ್ರೆ ಎಣ್ಣೆಲ್ಲ ಹಾಕ್ಕೋಬೋದು.
ಆಮೇಲೆ ಬಟ್ರದಾಗ ಬೇಕಂತ ಹೇಳಿದ್ರೆ ಬಟ್ರದಾಗ ಹಾಕೋಬೋದು. ಬಟ್ರದೊಳಗೆ ಈ ಥರ ಬಿಸಿ ಮಾಡ್ಕೋಬೋದು. ಇಲ್ಲಿ ಸುಟ್ಕೊಳ್ಬೋದು ಹಿಂಗೆ ಸಣ್ಣದೊಂದು. ಇಲ್ಲಿ ನೋಡ್ರಿ, ಈ ಥರ ಮಾಡಿ ಮಾಡಿ ಇಟ್ಕೊಳಕತ್ತೀವಿ ರೀ ಆ ಕಡೆಗೆ. ಮತ್ತು ಈ ಕಡೆ ಇದು ನಮ್ಮ ಬಟ್ರ್ ಹಾಕಿ ಟಿಕ್ಕಾ ರೆಡಿ ಮಾಡಾಕತ್ತೀವಿ ಇಲ್ಲಿ, ಪನ್ನೀರ್ ಟಿಕ್ಕಾ. ನೋಡ್ರಿ ನಮ್ಮ ಟಿಕ್ಕಾ ಹೆಂಗೆ ಅಂತಂದು. ಇದು ಬಟರ್ ಅಂದ್ರಿ, ಇದು ಬಟ್ರ್ ಇದ್ದದ್ರಿ, ಇದು ಹಂಗೆ ಸುಟ್ಟಿದ್ದು. ಇದು ಬಟರ್ ಒಳಗೆ ಸ್ವಲ್ಪ ಫ್ರೈ ಮಾಡಿದ್ರಿ. ಫ್ರೈ ಅಂತಂದ್ರೆ ಹಂಗೆ ಬಿಸಿ ಮಾಡಿದ್ರಿ. ಇದು ಹೆಂಗೈತೆ ಅರ್ಷಿ? ಚಲೋ ಐತೆ. ಇದು ನೋಡಂತಾರೆ ಹೆಂಗೈತೆ. ಸೂಪರ್. ಅರಿಪ, ನೀನು ಟೇಸ್ಟ್ ಮಾಡಿ ಹೆಂಗೈತೆ ಅಂತಂದು.
ಹ್ಞೂ. ಆಮೇಲೆ ತಿಂತೀನಿ ತಗೋ.
ಏ ತಿನ್ನುವ, ತಿನ್ಬಿಡು ಬಿಸಿದ್ದಾಗ. ಅರಿಪ, ಅರಿಪ, ಬಂದ್ ಮ್ಯಾಲ ಕುಂತಿಯಲ್ಲ ನೋಡಿ, ಯಾರು ಬಂದಾರ
ಅದ ನೋಡಿದೆ ಈಗ.
ನೋಡಕತ್ತೇನ? ನಮ್ಮ ನಜ್ಮಾ ಬಂದಾಳ್ರಿಪ್ಪ, ನಮ್ಮ ಹೀರೋ ಬಂದೈತ್ರಿ ಗುಂಡ. ಏನ್ ಮಾಡಾಕತ್ರವ ಎಲ್ಲಾರ?
ಏಯ್ ಕುಂತಿದ್ರಿ.
ಹೌದಾ?
ಬಂದಾಳ್ರಿ.
ನಾಳ ಬಂದವ ಇವತ್ತು. ಅಪ್ಪ ಏನ್ ಮಾಡತ್ತಿದ್ರ? ನಿಮ್ಮಮ್ಮ ತುಂಬಾಕತ್ತಿದ್ರ? ಏ ಹಿರಾಮ್, ಹಿರಾಮ್,
ಮಿನ್ನು ಮಿನ್ನು.
ಹ್ಯಾ ಇದಕ್ ಮಿನ್ನ. ಮಸ್ತ್ ಐಕಿ ಮಾತು, ಹಿರಾಮನ್ ಮಾತು. ತಿಕ್ಕಾಕತ್ಲನ ಅಮ್ಮನ ಕಾಲ್ ತಿಕ್ಕಾಕತ್ಲನ? ಅಂಟಿ ತಿಕ್ಕಾಕತ್ತಾಳ ಹಂಗ ತಿಕ್ಕ ದಾದಿ ಕಾಲ. ಐ ತಿಕ್ಕಾಕತ್ಲೇನಜ್ಮ?
हमरा मी तेल उचाली मुझे पजर.
ಸಿಟ್ಟು ಬಂದು ಏನು ಮಾಡ್ತೀವಿ ಮತ್ತೆ? ಅದಕ್ಕೆ ಬಿಸಿ ಬಿಸಿ ಎಣ್ಣೆ ಉಗ್ಬಿಟ್ಟಿನಿ.
कोलगेट लगा लेती.
ಸುಮ್ಮನೆ ಹೇಳ್ತಾಳ ಆಕೆ ಹಂಗ. ಆಕಿದೇನು ಮಾತು?
ये लाल होने.
ಅಂದ್ರ ಈಕಿ ಇದು ಮಾಡಾಕತ್ತಿದ್ಲ, ಪೂರಿ ಮಾಡಾಕತ್ತಿದ್ಲ, ಈಕಿ ಕರಿಯಾಕತ್ತಿದ್ಲ ಅರಿಪ. ನಾನು ಮ್ಯಾಲೆ ನನ್ಗೆ ಜೀರಿಗೆ ಪೌಡ್ರ್ ಬೇಕಾಗಿತ್ತು. ಆ ಡಬ್ಬಿ ಹಿಂಗೆ ಹೇಳ್ಕೊಂಡೆ, ಅದ್ರ ಮುಂದೆ ಇದು ಇತ್ತು, ಸಿಟಿ ಇತ್ತು, ಅದು ಬಂದು ಎಣ್ಣೆ ಬಿದ್ಬಿಡ್ತು.
ಅಯ್ಯಯ್ಯೋ.
ಹಂಗಾಗಿ ಅದು ಸಿಡಿತಮ್ಮ ಅವ್ರಿಗೆ ಎಣ್ಣೆ. ಸುಲ್ತಾನ, ಏನು ಮಾಡಾಕತ್ತೀರಿ ಸೌಕಾರ? ಅಮ್ಮ ಏನು ಮಾಡತ್ತಿದ್ರ? ಕೂತಾರ.
ನಳ ಬಂದಾವಲ್ಲ ಎಲ್ಲವು.
ಹೌದ್ವಾ, ಕೆಲಸನ ಕೆಲಸ ಮನಳ ಬಂದ್ವು ಅಂದ್ರ.
ಆಜಿ ಹೀರು ಹಾಕೊಂಬರ್ಲ ಪೂರಿ ಐತಿನ್ ಒಂದು ಸುಲ್ತಾನ್ ನಿಂಗ
ಈಗಾಗಲೇ ಪಡ್
ಪಟ್ ಮಾಡಿದ್ರೆ ಒಂದ ತಿನ್ ಚಾದೊಳಗೆ ಎದ್ಕೊಂತೀನಿ ಚಾದನ್ನ ಅದನ್ನ ತೊಗೊಂಬರ್ತೀನಿ. ಹೀರ ಮೆಹಂದಿ ಹಚ್ಕೊಂಡೆ ಯಾರು ಹಚ್ಚಿದ್ರ? ಆ ಯಾರಂತ?
ಆರಿಪ.
ಹೌದಾ?
ಆರಿಪ ಅಂಟಿ.
ಆರಿಫ್ ಹಚ್ಚಿದ್ದ? ತೋರ್ಸ್ವಾ.
सबेर डालने आपको बता।
ನೋಡಿಪ್ಪ ನಮ್ಮ ಹೀರಮ್ಮನ ಮೆಹಂದಿ ರೀ.
डालने के 2-3 घंटा जाता, बाद में ताड़पत्री कब भरने वाले तुम्हें?
Super super.
साबुन भी जुड़ाने बहुत रोता है।
ಸುಲ್ತಾನ್ ಚಾ ತಗೋ.
मैं खाना खा को
ಹೋಲಂತ್ರಿ ಇಡ್ಲಿ ತಿಂದ್ ಬಂದ್ರೆ ಹೋಗ್ತವೆ ಅವ.
टोटल है।
ಇವತ್ತು ಸಂಡೇ ರೀ, ಒಂದು ವಾರ ಬಿಟ್ಟು ತೊಗೊಂಬಂದ್ರ ನಮ್ಮಮ್ಮ ಮೀನು. ಇವತ್ತು ಮನ್ಯಾಗ ಹಾಕತ್ತು ಮೀನು ಖಾಲಿ. ಇವರು ಮೀನಕ್ಕ ಬಂದಾರ್ರಿ ಪಂಡಿತ್ರು. ಹಾಂ, ಮೀನಕ್ಕ ಬಂದಾರ ಅವರು.
ಪಂಡಿತ್ರನ್ರಿ?
ಹಾಂ, ಪಂಡಿತ್ರು.
11 किलो बचेगा मैं आज खा लेते हैं अभी संडे।
ಸಿಲಾಪಿ ಮೀನ ತಗೊಂತೀರ ನೀವು?
ಅವ ಚಲೋ ಅನಿಸ್ತಾವ.
ಕಟ್ಲಾ ರವು ಅವು ಮಸ್ತ್ ಇದ್ವೆ.
ಅಯ್ಯವ್ವ, ಅವು ತಿನ್ನಂಗ ಆಗ್ಬಾರ್ದು.
ಇವು ಈಗ ಹೊಳ್ಯಾಗ ಬಂದವ್ ನಜ್ಮ ಇವು.
ಹೌದ್ರಿ?
ಹೊಳಿ ಮೀನಿಗೆ ಇವು. ನಮ್ಮೂರ್ ಹೊಳ್ಯಾಗಂತೂ ಹೆಂಗ ಎಂತೆಂಥವು ಅವು, ಒಂದೊಂದು ಕೆಜಿ 2-2 ಕೆಜಿ ಮೀನ ದೊಡ್ಡ ದೊಡ್ಡ.
ಕೆಜಿ 2 ಕೆಜಿ ಅದಾವು.
ಹೌದಿಲ್ರಿ?
200 ರೂಪಾಯಿ ಇರ್ತಾವ ಇವತ್ತು.
ನಮ್ಮ ತಮ್ಮರ್ ತಗೊಂಡಿರ್ತಾರ ಇಂಥವ ದೊಡ್ಡ ದೊಡ್ಡ.
ले मामा पतिया का स्वामी गिम्मत छोरी है।
ಎಷ್ಟು ತಾಜ ಅದ ನೋಡ್ರಿ ಮೀನು.
ಕಾಗದ್ ಲಾಭ.
ದೇವ್ರ ಸುಮ್ ಕುತ್ಕೊಂಡ್ ನೋಡುವ ಮದ್ರಿಗೆ ಹಚ್ಚದ್ರೊಳಗ ಎಡ್ಲತ್ತಂದ್ರ ಬಿನ್ನು ಕಾಹೈ ಓ ಕಾಹೈ ಏ ಕಾಹೈ ಅಂತಂದ ಮಿನ್ನು ಹಾ ಇದೆ.
ದಾದಿ ಸ್ವಲ್ಪ ಮೀನ ತಂದಿನಲ್ಲ.
ಹಾಂ.
ಜೇರಾಗೇನಂದೆ ನಾನು, ಸ್ವಲ್ಪ ಮೀನ ತಂದ್ರ ದೌಡ ಹಾಕೋವ.
ಹೌದು, ಹಾಂ, ಈಗ ಹೋಗಿ ಬರ್ತೀನಿ ಅಂತಂದು ಬಂದೇನ. ಚಲೋ ಆತ್ ಬಿಡುವ. ಏನು ಮಾಡಕೈತ್ರಿ ಜೇರ?
ದಾದಿ ಗಿರಾಕಿ ಕೊಡ್ಬೇಕ, ನಮ್ಗೆ ಕೊಡ್ಬೇಕ.
ಹೌದು.
ನಿಂತ್ಕೊಳ್ಳೇನ.
ಹ್ಞೂ.
ಹೌದವ.
ಹೆಂಗೆ ಪ್ರಾಕ್ಟೀಸ್ ನೋಡ ಅಮ್ಮಾಗ, ಪಟ್ ಪಟ್ ಕಡಿತಾರವ ಇವ. ಸ್ವಲ್ಪ ದಿನನ ಮಾರಾಕತ್.
ಬಿಡ್ತಾವೆ ಮುಳ್ಳು ಕೈಗೆ.
ಹೌದು ಮಾಮ, ನಡ್ತಾವ್ರಿ ಅವು.
ಮುಳ್ಳು.
बहुत ಖರಾಬ್. ಇರ್ತೈತ್ ನಾವು.
ಆ.
ಕಮಿಷನ್ ಇರ್ತೈತ್ ಮತ್ ಬಂದಾಗೊಮ್ಮೆ.
ಹೌದನ? ಎಷ್ಟು ಆತ್ವ ಕಮಿಷನ್?
30.
30 ರೂಪಾಯಿ ಆತನ? ಐ ಚಲೋ ಬಿಡು. ಹಾಂ, ಇಬ್ರಿಗೇನ?
ಅಲ್ಲಿ ಆ ತಮ್ಮಗ ಒಂದ್ 5 ಕೊಡ್ತಾಳ ಈಗ.
ಅವ್ರ ಅಣ್ಣಗನ್ನ?
ಅಣ್ಣಲ್ಲ, ಮಚ್ಕ ಚಾಚಾ.
ಚಾಚಾನ? ಹಾಂ, ಅವ್ರ ಚಾಚಾಗ ಒಂದು 5 ರೂಪಾಯಿ ಕೊಡ್ತಾನ.
2.5 ಕೊಡ್ಬಿ.
ಅಯ್ಯೋ, ಹೀರಮ್ ಕೊಡಂಗಿಲ್ಲನ? ಇವ್ರು ಕೊಡ್ತಾರನ? ನಾ ಹೀರಮ್ ಕೊಡ್ತಾನ ಅಂತ ನಾನು ಹಾಕತ್ತೀನಿ.
ತೆರಿಕಿಲ್ಲ ಹಾಪಾಗೈತನ.
ಇಲ್ಲ ಅಳ್ವಾ ಇವ.
ಗಿರಾಕಿ ಕರ್ಕೊಂಬಂದಾನಲ್ ಬೇವ.
ಹಾಂ, ಗಿರಾಕಿ ಹಿಡ್ಕೊಂಬಂದಾನಲ್ಲ, ಚಲೋ ಬಿಡು.
ಹಾಂ.
ಅಯ್ಯೋ
ಅಯ್ಯ ನಗಿ ನೋಡ್ರಿ ಲೆಕ್ಕಿದ
ಅಯ್ಯ
ಗಿಡ್ಡು ಗುಡ್ಡಮ್ಮ.
ಪಾಪ ದಾದಿ ಮಕ್ಕೋತಿದ್ಲ ನೋಡಿ ಮಧ್ಯಾಹ್ನ ಕೆಲಸ.
ಮಕ್ಕೊಂಡಿದ್ರಮ್ಮ ಅವ್ರು. ಇಲ್ಲಿ ಬಿಡು, ಊಟ ಮಾಡಿಲ್ಲ ಇನ್ನವ್ರು, ಊಟ ಮಾಡಿ ಮಕ್ಕಂತಾರ. ಹೋಯ್ ಬರ್ರಿ ನಜ್ಮಾ, ಕೇಳಿದಂತೇಳಿ ಎಲ್ಲರಿಗೂ. ಟಾಟಾ ಹಿರಾಮ್, ಹೀರಾ ಟಾಟಾ.
ಇರಮ್ಮ ಪಾಪ ರೋಗ ಚಳಿ.
ಪೈಸೆ ಗವಂಗಿಗೆ ಹಾಕಿ ಪಕಡೆ.
ಮೀನು ತತ್ತೈತಿ ಅಂತ ನೋಡ್ರಿ, ಕಟ್ಲಾ ಮೀನನ್ಮ ಅದು.
ಹಾಂ, ಕಟ್ಲ ಮೀನ್ದಾಗ ಭಾಳ ಇರಂಗಿಲ್ಲ, ರವ್ ಮೀನ್ದಾಗ ತತ್ತಿ ಭಾಳ ಇರ್ತೈತಿ.
ಹಾಂ ಹಾಂ ಹಾಂ, ನೋಡ್ರಿಪ್ಪ ತತ್ತಿ ಹಂಗೈತ್ರಿ.
ಇದ್ರಾಗ ಐತೆ ನೋಡಿ ತತ್ತಿ, ಹೌದಾ?
ಅವೆಲ್ಲ ಇದಾಗವಲ್ರಿ, ಮೀನು ಆಗ್ಬಿಡ್ತಾವೆ.
ಹೆಂಗೈತೆ ನೋಡಿ. ಹಾಂ.
ಇವಾಗ ನಮ್ಮ ನೂರಮ್ಮದಾಗ ಮತ್ತು ನಮ್ಮ ಸುಲ್ತಾನರಿಗೆ ಮೀನಕ್ಕೆ ಬಂದಾರ ಈಗ ವಾಪಸ್ ನಜ್ಮಾಪ್ ಅಂದ್ಬಿಟ್ರಿ ಇವ್ರು <laughs> ಇಬ್ರು.
ಹ್ಞೂ
ಆವಾಗ ಹೇಳಿದ್ರೆ ಅವಾಗ ಸ್ವಚ್ಛ ಮಾಡ್ಬಿಡ್ತಿದ್ರು.
ಹ್ಞೂ, ಬಡ್ಡಿ ತೊಳೆದು ಇಡೋದು, ತೊಳೆದು ಇಡೋದು ಆಗಾಕತ್ತೈತಿ.
ತೊಳೆಯೋದು ಇಡೋದು ಆಗಾಕೈತಿ ಇವತ್ತು ಬೆಳಿಗ್ಗೆ ಎದ್ದ ಒಂದು 3-4 ಸಲ ಆತನ್ರಿ ಬಡ್ಡ ತೊಳೆಯೋದು ಇಡೋದು.
ಹಾಂ. ಏಯ್ ಲೇ ಲೇ,
ಮೀನ ಕೊಡ್ಬೇಕಂತ ನೋಡಮ್ಮ ಅವ್ರಿಗೂ ಒಂದು ಸಂಜೆ ಮುಂದೆ ಕಟ್ ಮಾಡಿಕೊಡ್ರಿ.
ಸಂಜೆ ಮುಂದೆ ಸಿಗಂಗಿಲ್ಲ, ತೊಗೊಂಬರ್ ಬಾ ಈಗ.
ಆಕಿ ಹೇಳಿ ಹರ್ಷ, ರವ್ ಮೀನು ಸುಲ್ತಾನ್ ತೊಂಬ, ನಮ್ಗೊಂದು ರವ್ ಮೀನು ತೊಂಬ, ಇಲ್ಲ ನಿಮ್ಮ ಮನೆಗೆ ಬರ್ತಾ ಅಂತ ಮತ್ತೆ ಆಕಿ ತಿನ್ನಾಕ್ರಿ.
ನಿಮಗ್ ಬೇಕಿಲ್ಲ ಮಾಮಿ, ಅದೇ ನೀವು ತೆಗೆದು ಕೊಡ್ರಿ.
ಹೋಗ ಶಾನ ಹೋಗ
ನಾ ತಕ್ಕೊಂಡೆ ಈಗ, ನಾ ತೊಗೊಂಡು ಹೊಂಟೆ ಈಗ.
ಸುಲ್ತಾನ್, ನಾವು ಹಂಗೆ ಮಾಡ್ತೀವಿ ಏನು ಸುಲ್ತಾನ್, ನಿನಗೆ ಹಂಗೆ ಯಾಕೆ ಮಾಡ್ತಿದ್ದಿ?
ನಿಮ್ ಈಗ ನನ್ನ ತಲೆ ಹಾಪಾಗ ಸ್ವಲ್ಪ.
ಮತ್ತೊಂದು ಕೊಟ್ಬಿಡು ಮೀನಾ.
ಯಾರಿಗೆ?
ಮೀನಾ ಅದಕ್ಕೆ ನೀ ಹಿಂಗೆ ಅಂತಿ ಅನ್ನೋದು ಗೊತ್ತಾತ್ ನನಗೆ, ಅದಕ್ಕೆ ಮೀನಾ ಅಂದೆ ಗಪ್ಪ ನಂಗೆ.
ಅಯ್ಯೋ
ಇಲ್ಲ ನಿಮ್ಮ ಮನೆಗೆ ಬರ್ತಾ ಅಂತ ಮತ್ತೆ ಆಕಿ ತಿನ್ನಾಕ, ನೀ ನೋಡಿದ್ರೆ ದುಬಾರಿ ಬರ್ಬಾಡ್ರಿ ಅಂತೀರಿ.
ಬೇಡ ಬೇಡ, ಏ ಇವತ್ತು ದುಬಾರಿ ಅದಾವ, ನಾವೇ 200 ರೂಪಾಯಿ ಕೊಟ್ಟು ಆಯ್ತು ಇಲ್ಲಿ ಸುಮ್ಮ ಇಲ್ಲೇ ಮಾಡ್ಕೊಂಡು ತಿನ್ರಿ.
ಹಾಂ ಹಾಂ, ಅದಕ್ಕೆ ಒಂದು ಕೊಡು ಹೇಳ.
ಅರ್ಶ ತೊಗೊಂಬರ್ತಾರ ಹೊಸದೇಂದಮ್ಮ.
कौन सा अच्छा देखा दे बा रहो है कि क्या नहीं कि छोड़ गए वो तो बाइको दी मैं रहो मैं
ಒಂದ ಕೊಟ್ಟಿದ್ರಿ ಅದು ರವ್ ಮೀನ ರೀ.
ಒಂದ ಕೊಟ್ಟಿದ್ದನ ಕಟ್ಲಾವು
ಕಟ್ಲಾ ಅದು ಎಷ್ಟಿದ್ರಿ ಅವು ರವ್ ಮೀನು ರೀ?
ಏಸಿದ್ದವನ ಹುಡುಗನ ಹಾಕಿತ್ತವ, ನಾ ಮುಂದಕ್ಕೆ ಹೋಗ್ಲಿಲ್ಲ.
कौन सा रंग?
ರವ್ ಮೀನು ಇನ್ನೊಂದು ಉದ್ದನ್ ಮೋತಿವು ಅದಾವ ನೋಡವು.
हाँ
ಹೈಕ್ಯಾ
ಆ ಹಾಳಿ ಹಿಂಗೆ ಒಳ್ಳಾಡ್ಸಂದ್ರೆ ಸಿಗ್ತಾವ. ಹಾಳಿ ಇತ್ತಂದ ಅದ್ರಾಗ ನೋಡ, ಇತ್ತಂದ್ರೆ ತಂಬ ಇರತ್ತಂದ್ರೆ ರವ್ನ ಇದನ್ನ ಕಟ್ಲಾನ ತೊಗೊಂಬಂದ್ಬಿಡು. ನಾವಂತ ತಿನ್ನಂಗಿಲ್ರಿಪ್ಪ. ಇವ ಹುಡುಗರು ಎಲ್ಲಾರು ಒಯ್ಯೋದು ನೋಡಿ ನಮಗೂ ಬೇಕು ನಮಗೂ ಬೇಕು ಅನ್ನಕತ್ತ.
खाना रो
ನೈಲೆ ಕಟ್ಲಾ ತೇಕ ಲೇಕ
ಕಟ್ಲಾ ತಗೋ ಅದನ್ನ ತೊಗೊಂಬಂದ್ಬಿಡ ಒಂದು ದೊಡ್ಡ ನೋಡಿ.
एक ही चाय
दो बड़ा देखो लेका आगा एक तभी दो तभी लेका.
दो है।
ಈಗ ಅಮ್ಮ ಮೀನು ಕೊಟ್ರಿ, ಇದು ಮಾಡ್ಬೇಕಂತೆ ತತ್ತಿ, ಮೀನ್ದೊಳಗೆ ತತ್ತಿ ಬಂದವ್ರೆ ಅದನ್ನು ಪಲ್ಯ ಮಾಡ್ಬೇಕಂತೆ ಅವ್ರಿಗೆ ಊಟ ಮಾಡ್ತಾರಂತೆ. ಇಲ್ಲಿ ಮೀನು ಕೊಟ್ಟಾರಿಪ್ಪ, ಇಷ್ಟಕ್ಕೊಂದು ಅದಾವ್ರಿ ಮೀನು ರೀ. ಇವನ್ ಮುಚ್ಚಿಡ್ತೀನಿ ರೀ. ಈಗ ಇದನ್ನು ತತ್ತಿ ಪಲ್ಯ ಮಾಡೋಣ ರೀ. ಈಗ ಮೀನು ತತ್ತಿ ಪಲ್ಯ ರೀ. ಇದನ್ನು ತತ್ತಿ ಕಾರೇಜ ಹೆಂಗೆ ಮಾಡ್ತೀವಲ್ರಿ ಹಂಗೆ ಮಾಡೋದ್ರಿ. ಇದನ್ನ ತತ್ತಿ ಕಾರೇಜ ಮಾಡ್ದಂಗೆ ಮಾಡಿಬಿಡೋದು.
ಇಲ್ಲಿ ನೋಡಿ, ನಾ ಹೇಳ್ರ ತತ್ತಿ ಖರೀಜದಂಗೆ ಆಕೈತಿರದ ಸೇಮ್ ಅಂತೇಳಿ ಅಂತ ಮೀನು ಹಾಕೋದ್ರೊಳಗೆ ನೆವಣಕ್ಕಿ ನುಚ್ಚಗತೆ ಬಿಡಿ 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 ಆಗ್ಬಿಡ್ತಾರೆ ಅವು. ಕುದಿಬೇಕು ಇನ್ನೂ ಸ್ವಲ್ಪ, ಸೇಮ್ ನೆವಣಕ್ಕಿ ನುಚ್ಚಗತೆನೇ ಆಗ್ಬಿಡ್ತೈತ್ರಿ ಅದು. ನಾವು ತಿನ್ನಲ್ರಿಪ್ಪ, ಅಮ್ಮ ತಿಂತಾರೆ, ಮಾಡ್ಕೊಡ್ದಷ್ಟೇ ನನ್ನ ಕೆಲಸ. ಮೀನದ ಪಲ್ಯ ಮಾಡಿ ಅಮ್ಮ ಊಟ ಕೊಟ್ಟರೆ ಊಟ ಮಾಡಾಕತ್ರಿ. ಟೈಮ್ ಅಲ್ಲಿ 4 ಗಂಟೆ ಆತ್ರಿ. ಈಗ ಅಂಗಡಿಗೆ ಹೋಗೋ ಟೈಮ್ ರೀ ನಮ್ಮದು. ಆಗಲೇ ಕೊಟ್ಟಿದ್ರು ಅವ್ರು ಊಟಕ್ಕೆ, ಯಾಕೆ ಹೋಗೋದು ಹೋಗು ಅಂದಿದ್ರು. ಮತ್ತು ಅವ್ರು ಮೀನಪಾನ ಭಾಳ ಇಷ್ಟಪಟ್ಟು ತಿಂತಾರೆ ಅಮ್ಮ ರೀ. ಹಂಗಾಗಿ ಮತ್ತು ನಾನು ಬೇಜಾರು ಮಾಡ್ಕೊಲ್ಲ, ಆಯ್ತು ಅಮ್ಮ ಮಾಡ್ಕೊಡ್ತೀನಿ ಅಂತ ಮಾಡಿಕೊಟ್ಟೆ. ಹ್ಞೂ ರೀ, ಹೊಟ್ಟೆ ತುಂಬ ಊಟ ಮಾಡಾಕತ್ತಾರೆ ಇನ್ನು. ಈಗ ಒಂದು ಸ್ವಲ್ಪ ಚಹಾ ಹಾಕಿಟ್ಟು ಚಹಾ ಕುಡ್ದು ಅಂಗಡಿಗೆ ಹೋಗ್ಬಿಡೋದ್ರಿ. 4 ಗಂಟೆ ಮೇಲೆ ಆತಾಗಲಿ. ನಾನು ಅಂಗಡಿಗೆ ಹೋಗಿ ಬಂದ್ರಿ ಈಗ. ಇದು ಹಾರಿಪ ಮೀನಕ್ಕೆಲ್ಲ ಮಸಾಲೆ ಹಚ್ಚಿಟ್ಟಾಳ್ರಿ ನೋಡ್ರಿ. ಹಚ್ಚಿಟ್ಟ ಆಕೆ ಅರ್ಶಿಯಾಗ ಬಾಂಡೆ ತಿಕ್ಕೊಂಬರ್ವ ಅಂತಂದೆ ನಾನು. ಟಿ ನೋಡ್ಕೊಂತ ಕುಂತಾರೆ ಈಗ ಇಬ್ರು. ಆಕೆ ಅರ್ಶಿ ಅರಿಪ ಬಾಂಡೆ ತೊಗೊಂಡು ಹೋದ್ರ ನಾನು ಅಲ್ಲಿ ಅಡುಗೆ ಮಾಡ್ತೀನವ ಅಂತಾಳ್ರಿ. ಈಗೀಗ ಬಾಂಡೆ ಹಾಕಿ ಕೊಡ್ಬೇಕ್ರಿ. ನಮ್ಮ ಅರ್ಶಿ ಹಾಕ್ಯಾಳಲ್ರಿ ಬಾಂಡೆ, ಅಲ್ಲಿ ಇವೆಲ್ಲ ಇದ್ದೆಲ್ಲ ತೆಗೆದು ಹಾಕಿ ಕೊಡ್ರಿ ನಂಗೆ, ನಾ ಹೋಯ್ತೀನಿ ಅಂತಾಳ್ರಿ. ಎರಡು ಬುಟ್ಟಿ ಇರ್ಲಿ, ನಾ ತಿಕ್ಕೊಂಬರ್ತೀನಿ, ನಂಗೆ ಹಾಕಿ ಕೊಡ್ರಿ ಅಂತಾಳ್ರಿ. ಒಂದು ಖಾಲಿ ಬುಟ್ಟಿ ಇರ್ತಂಬೋಗ ಅಂತಾಳ್ರಿ. ವಿಡಿಯೋ ಸ್ಟಾರ್ಟ್ ಐತಲ್ರಿ, ಹ್ಞೂ ಅಂತಾಳ್ರಿ. ಅಂತಂದ್ರೆ ಹೋಗ ಯವ್ವ ಒಂದು ಖಾಲಿ ಮಾಡಂತಾಳ್ರಿ ಈಗ ಆಕಿ. ಇವನ್ನ ಖಾಲಿ ಮಾಡಿ ಹಾಕಿಕೊಟ್ಟು ಕಳಿಸ್ಬಿಡ್ತೀನಿ. ಇವತ್ತು ಸ್ಪೆಷಲ್ ಮೀನು ಸಾರು, ಮೀನದ ಫ್ರೈ. ಯಾರಿಪ್ಪ ಬಿಸಿ ಬಿಸಿ ರೊಟ್ಟೆನ್ ಮತ್ತೆ
ಬಿಸಿ ಬಿಸಿ ರೊಟ್ಟಿ ಮೆತ್ತನು.
ಹ್ಞೂ ಮೆತ್ತನ ಅವು. ಈಕಿ ರೊಟ್ಟಿ ಕಡಕಕ್ಕವ್ರೆ. ನಿನ್ನೆ ಅವ್ರ ಪಪ್ಪು ಹಿಂಗೆ ಬೇಯಿಸ್ಬೇಕು ಅಂತಂದು ಅವ್ರ ಪಪ್ಪು ಹೇಳ್ಕೊಡಕತ್ತಾರೆ. ಏನಂತಾಳ್ರಿ ಈಕಿ, ಅಯ್ಯೋ ಅಯ್ಯೋ ಹಸಿ ಬಿಸಿ ಮಾಡಿದ್ರೆ ನಾವು ಮೆತ್ತಗಾಕೋನ ಅಂತ. ಹಸಿ ಬಿಸಿ ಮಾಡಿದ್ರೆ ಮೆತ್ತಗಾಗಿಲ್ಲ ರೀ ಅವು.
ಹಾಂ,
ಅದು ಹಂಗೆ ಜಲ್ದಿ ಜಲ್ದಿ ಹೊಳ್ಳಾಡ್ಸೋದಿರತ್ತೆ ಅದು ರೊಟ್ಟಿ ಒಳಗೆ.
ಗೊತ್ತಾತ್ ನನಗೂ.
ಹ್ಞೂ ಮತ್ತೆ ಗೊತ್ತಾತನ, ಚಲೋ ಆತು ಬಿಡುವ.
ನೀನು ನಮ್ಮ ಪುಪ್ಪು ಹೇಳ್ಕೊಟ್ಟಿದ್ಮ್ಯಾಗ ಗೊತ್ತಾತ್.
ಇಲ್ಲಿ ನೋಡ್ರಿ ನಮ್ಮ ಚೈನ ಇಷ್ಟು ಕರ್ರಗಾಗ್ಬಿಟ್ಟವು. ಇವತ್ತು ನಾನು ಅದು ಟ್ರೆಜರಿ ತೆಗೆದಾಗ ನಮ್ಮ ಅರಿಪನ ಅಂದಮ್ಮ ಇಷ್ಟು ಕರ್ರಗಾಗ್ಯವಲ್ಲ ಚೈನ್ ಇವು, ತಡಿಯವನ್ನ ಚಮಕ್ ಹೊಡಿಬೇಕು ಹಂಗೆ ಮಾಡ್ತೀನಿ ಅಂತಂದು ಇಲ್ಲಿ ನೀರು ಕಾಯ್ಕಿಟ್ಟಾಳ್ರಿ. ಅದಕ್ಕೆ ಸೋಡಾ ಪುಡಿ ಹಾಕಿದ್ಲು, ಚಹಾ ಪುಡಿ ಹಾಕಿದ್ಲು, ಆಮೇಲೆ ಕಡೆ ಸೊಬ್ಕಾರ ಪುಡಿ ಹಾಕ್ಬೇಕು ರೀ. ನೀವೇನಂತೀರಿ ಅಂದ್ರೆ ಅದಕ್ಕೆ ಏನಂತಾರಮ್ಮ,
ಏನು ಡಿಟರ್ಜೆಂಟ್
ಡಿಟರ್ಜೆಂಟ್ ಪುಡಿ ಅಂತೀರಲ್ರಿ, ಅದನ್ನು ಹಾಕ್ಬೇಕು. ಅದೇ ಇದು ಸೋಪಿನ ಪುಡಿ ರೀ ನಮ್ಮದು. ಇದನ್ನು ಹಾಕು.
ಹಾಕತ್ತೀನಿ ನಾನು.
ಸೊಬ್ಕಾರ ಪುಡಿ ಹಾಕಿದ್ಮೇಲೆ ಈಗ ಅರಿಪ ಚೈನ್ ಹಾಕಿಲ್ರಿ ಈಗ ಅದ್ರೊಳಗೆ. ಏನು ಲೇವು ಕರ್ರಗದ
ಕರ್ಗಾಕ
ಹಾಂ ನೋಡಿ, ಮತ್ತೆ ಸ್ವಲ್ಪ ಬೆಳೆಲ್ಲ ಸುಟ್ಗಿಟ್ಟಿತ್ತು. ಈಗ ಗ್ಯಾಸ್ ಆಫ್ ಮಾಡಿದ್ನಿ ರೀ, ನಾನೇ ಮಾಡಿದೆ ಆಫ್, ಗ್ಯಾಸ್ ಆಫ್ ಆತು ಈಗ ಅದು. ಮಸ್ತ್ ಅದ ನೋಡ್ರಿಪ್ಪ ಚೈನ, ಕರ್ರ ಕಾಣಕೈದ್ವಾಗ
ಚಲೋ ಅದ್ವಾ? ಈಗ ಒಂದು ಸ್ವಲ್ಪ ಬೆಳ್ಳಗೆ ಕಾಣೋದು.
ಬೆಳ್ಳಗದ ನೋಡಿ, ಚಂದ ಅದಲ್ಲ.
ಚಂದ ಅದು.
ಚೈನ್ ಇದ್ರು ಚೈನ್ ಹಾಕೊಳಂಗ ಆಗಲ್ಲ, ವೈಟ್ ಬಿಟ್ಟಿವಿ ನಾವು.
ನನಗೆ ತೆಳ್ಳನ್ ಕೊಡು, ನಾ ಹಾಕೊಂತೀನಿ.
ಅದಾವಲ್ಲ ತೆಳ್ಳನ್ ಚೈನ್, ಎರಡು ಜೊತೆ ಚೈನ್ ತೆಳ್ಳನ್ ಅದಾವು. ಇದಕ್ಕಿನ ದಪ್ಪನ್ ಚೈನ್ ಅದಾವ್ರಿ, ಮತ್ತೆ ಇದಕ್ಕಿನ ಸಣ್ಣ ಅದಾವ, ಮತ್ತೆ ಇಂಥವ ಇದಕ್ಕಿನ ದೊಡ್ಡ ಅದಾವು, ಇದಕ್ಕಿನ ಸಣ್ಣ ಅದಾವು, ಅದಾವಿಲ್ಲ. ದೊಡ್ಡದು ಇಕ್ಕಿವು, ಸಣ್ಣದು ಅರ್ಶಿನ, ನಡಕಿದ್ದು ನನಗೂ ಇವು.
ಅವ್ ದೊಡ್ಡ ನನ್ನ ಅವ್ವ.
ಮತ್ತು ಅವು ಡೈಲಿ ವೇರಿ ಮತ್ತು ನಿನಗೊಂದು ಜೊತೆ ಅದಾವ, ಆಕಿ ಒಂದು ಜೊತೆ ಅದಾವ.
ಹಾಂ.
ಮತ್ತು ಹಾಕ್ಯಾವಲ್ರಿ ನೀವು, ನಾವೇನು ಮಾಡೋಣ?
ಇರ್ಲಿ ಬಿಡ ಹಂಗ.
ನೋಡಿ, ಇಷ್ಟು ಚಂದ ಅದಿಲ್ಲ?
ಚಂದಾಗ್ಯಾವ.
ನಾನು ಇವತ್ತು ಹಾಕೊಂಡೇರಿಪ್ಪ, ಬಿಟ್ಟಿದ್ದು ಎಷ್ಟು ದಿನ ಹಾಕೊಂಡಿದ್ದೆ ಇಲ್ಲ. ನೋಡ್ರಿ, ನಾನು ಅಂಗಡಿಗೆ ಹೋಗಿದ್ದೆ, ಚಹಾ ತೊಗೊಂಡು ಅಮ್ಮಗ ಚಹಾ ಕೊಟ್ಟು ನಾನು ಕುಡಿಯಾಕತ್ತಿದ್ದೆ ಚಾ, ಇನ್ನು ನಾ ಕುಡಿಲಿಲ್ಲ. ಆರಿಫ ಫೋನ್ ಹಚ್ಚಿಲ್ಲ, ಅಮ್ಮ ಇಲ್ಲಿ ಸಬ್ಸ್ಕ್ರೈಬರ್ ಬಂದಾರ ಬಾ, ಅವ್ರಿಗೇನೋ ರೊಟ್ಟಿ ಮಾಡ್ಕೊಡ್ಬೇಕಂತ ಆರ್ಡ್ರ್ ತೊಗೊಂಬಂದಾರ ಅಂತ ಹೇಳಿದ್ರಿ.
ಈಗ ಒಂದ್ ತಿಂಗಳ ಆತ್ರಿ ಈಗ ಇದು ಮಾಡತ್ತೆ. ಬರೋಬ್ಬರಿ.
ಹಾಗಾಗಿ ನಾನು ಚಹಾ ಕುಡಿದ್ಬಿಟ್ಟು ಮನೆಗೆ ಓಡಿ ಬಂದೆ ರೀ. ಅವರಿಗೆ ರೊಟ್ಟಿ ಬೇಕಾಗಿತ್ತಂತ್ರಿ ಈಗ.
ಬೇಕಾ?
ಈಗ ಅವ್ರು ಊರಿಗೆ ಹೋಗಾರದಂತ್ರ ಅರ್ಜೆಂಟ್, ಈಗ ಸದ್ಯಕ್ಕೆ ಬೇಕನ್ನಕತ್ರಿ ಅವರು. ಅದಕ್ಕೆ ಇಲ್ಲ ರೀಪ, ನಾನು ಅಂಗಡಿಗೆ ಅಡ್ಡಾಡೋದೈತಿ ಈಗ, ಅಮ್ಮಗೆ ಮೀನದು ಬೇಕು ಹಾಗಾಗಿ ಅಂತಂದು ಹೇಳಿದ್ರಿ.
रोटी बनाते क्या कर पूछने के
चुप बेटा पास.
ಆಯ್ತು ಬಿಡ್ರಿ, ನಾನು ಸಲ ಹೇಳ್ತೀವಿ ಅಂತಂದು ಹೋದ್ರಿ ಅವರು.
मालूम क्या बात तुझे?
ಯಾಕಂದ್ರೆ ಈಗ ನಮ್ಮದು ಮೊಹರಂ ಇದ್ರೊಳಗೆ ಅದೀವಿ, ನಮ್ಮ ನಿನ್ನಿದ್ದ ಪುರ್ಸತ್ತಿಲ್ಲ. ಇವತ್ತೊಂದು ಸ್ವಲ್ಪ ಪುರ್ಸೊತ್ತು ಅನ್ನಿಸ್ದಂಗೆ ಅನಿಸ್ತು. ಮತ್ತು ಇವತ್ತು ಮೀನ ತೊಗೊಂಬಂದ್ರೆ ಅಮ್ಮ ಬೆಳಗ್ಗೆ ಎದ್ದನೆ ಇವತ್ತು ಪುರ್ಸೊತ್ತಿಲ್ಲ ಗಿರಾಕಿ.
ನೀ ಮಾಡ್ಕೊಡ್ಬೇಕು ಒಮ್ಮೆ, ಹಂಗ ಮಾಡ್ಬಾರ್ದು.
ಆ ಅಯ್ ಮಾಡ್ಕೊಡೋಣ, ಯಾರು ಬೇಡ ಅಂತಾರ, ಮಾಡ್ಕೊಡ್ತೀನಿ ಹೇಳಿ ಅವ್ರಿಗೆ. ಇನ್ನೊಮ್ಮೆ ಬಂದಾಗ ನಾನು ಮಾಡ್ಕೊಡ್ತೀನಿ ತಗೋರಿ ಅಂತ ಹೇಳಿ ಕಳ್ಸೀನಿ. ಈಗ ಮಧ್ಯಾಹ್ನ ಅದ ಹೇಳಿದ್ನಂದ್ರೆ ಅವ್ರು ಹೋದಿಲ್ಲ.
ಹೌದು,
ಮಧ್ಯಾಹ್ನ ಸ್ವಲ್ಪ ಸುಮ್ಮ ಕುಂತಿದ್ವಿ ನಾವು, ಮಾಡಿಬಿಡ್ತಿದ್ವಿ ಪಟ ಪಟ, ಎಷ್ಟೊತ್ತಾಕಿತ್ತು.
2 ನಿಮಿಷ.
ನಮ್ಮ ಮನೆಯವ್ರು ಚಹಾ ಮಾಡ್ಕೊಳಕತ್ತಾರಿ. ಇಲ್ಲ ರೀಪ ಕೊಬ್ಬರಿ ಹರ್ಚಾಕತ್ತಾಳ್ರಿ, ಮೀನು ಸಾರು ಮಾಡ್ಬೇಕಲ್ರಿ.
ಅರ್ಶಿಯ
ಅರ್ಶಿಯ ಅರ್ಶಿಯ ಕೊಬ್ಬರಿ ಹರ್ಚಾಕತ್ತಾಳ್ರಿ. ಆರಿಪ ರೊಟ್ಟಿ ಮಾಡಕತ್ತಾಳ್ರಿ ಅನ್ನ ಮಾಡಿಟ್ಟು.
ಅರ್ಶಿಯ ನೆನಪು ಹಾರಾತೀನಿ ಹಗುರ್ಕ.
ಇಲ್ಲ, ಆಕಿನ ಯಾಕೆ ನೆನಪಲ್ಲ, ನಾನು ಸಣ್ಣ ಮಗಳೇ ಆಕಿ, ಆಕಿನ ಯಾಕೆ ನೆನಪಲ್ಲ ನಾನು?
ಅಬ್ಬಾ.
ಹಬ್ಬನ ಮಗಳಿಕೆ ಹೌದಲ್ಲ, ಅದಕ್ಕೆ ಹಬ್ಬ ಅಂದ್ಲಕ್ಕಿ. ಹೇಳಕತ್ತಾಳ ನಮಗಕ್ಕಿ ನಾನು ಹಬ್ಬನ ಮಗಳು ಅಂತಂದು.
ಅಬ್ಬಾ.
ಏನು ಬೇಕ ಏನ ಅಂತಾಳ್ರಿ ಆಕಿ?
ಇದಾವ ಅದಾವ.
ಡಾವ್ ಹೋಗ್ದಾಳ, ಎದ್ರ ಡಾವ್ ಹೋಗ್ದಿವ? ನಮ್ಮ ಸುಲ್ತಾನ್ ಮಾತು ನಮ್ಮ ಸುಲ್ತಾನ್ಗ ಬಂತ್ರಿ ಈಗ ವಾಪಸ್. ಯಾಕಂತ ಹೇಳಿದ್ರ ಆಗಲ್ಲ ಹೇಳಿ ಹೋಗ್ಯಾನ್ರಿ, ನಾ ಪಪ್ಪ ಮನೆ ಹೋಗಿನ ತಿನ್ನಾಕ ಅಂತ ಹೇಳಿದ್ರಾಗ ಮೀನು ದುಬಾರಿ ಅದಾವು ಅಂತ ಹೇಳಿದ್ದಾರೆ. ಈಗ ಮೀನ ಹಾಕೊಡ ಅನ್ನೋದ್ರೊಳಗ ಅಂದ್ರ ದುಬಾರಿ ಅದಪ್ಪ ಮೀನ ಅಂತ ಹೇಳಕತ್ತಾರ ಈಗ ಅವ್ರಿಬ್ರು. ಇವ ಸುಡಾಕತ್ತಾವ್ರಿ ಅವು. ನೀ ಅದು ನಿನಗಪ್ಪ ಯಾಕ
ಒಂದ್ ಸಚಿನ ಲಕ್ಷ್ಮಪ್ಪನ ಮನ್ಯಾಗ ತಿಂದೆ.
ತಿಂದು ಬಂದೆ ನೀ ನೀನು? ಇವನು ಬಂದ್ರ ದಾದಿಮ್ಮ?
ಮಾಮು ದಾದಿಮ್ಮ ಬಂದ್ ನೋಡಲ್ಲಿ. ನಾ ಫೋನ್ ಹಚ್ಚಿದ್ದೆ, ದಾದಿಮ್ಮ ಬಂದ್ಲ.
ಅಯ್ಯೋ, ನಮ್ಮಮ್ಮ ಬಂದ್ರೆ ಆಟೋದೊಳಗ್ರಿ, ನಾವಿನ್ನು ಇಲ್ಲೇ ಇದೀವಿ.
हाथ बहुत दर्द हो रहा नहीं.
ಯಾವ್ದು
आप पता तेल उचाले तो तब से
ಉಚಾಲೈತ ಅಂತ ಎಲ್ಲೇ ಯಾರಿಪ್ಪ, ನಾ ಉಗ್ಗಿನ ಎಣ್ಣಿನ ಹೋಗ ಅದು ಇದು ಬಿತ್ತಂತ ಹೇಳಕತ್ತಿಲ್ಲ ಸಿಟಿ.
ಮತ್ತೆ ನಮ್ಮದೇ ತಬಿಚನ ಬನ್ನ.
ನಮ್ಮಮ್ಮ ಬಂದ್ರಿ, ನಮ್ಮ ವರ್ಷ ಈ ಬಾಂಡೆ ತೊಗೊಂಬಂದ್ಲು ಮತ್ತೊಮ್ಮೆ ತಿಕ್ಕಾಕೀಗ. ಬಂದ್ಬಿಟ್ರಲ್ಲಮ್ಮ ನೀವು ಆಗಲ್ಗೆ.
ರಿಕ್ಷಾದಾಗ ಬಂದು ನಿಂತು ಬಿಡ್ತವ.
ಹಾಂ,
ಬರ್ರಿ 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 ಅಂತೇಳಿ ಬನ್ನಿವ.
ಇವ್ರು ಇದ್ರಿಲ್ರಿ, ಕರ್ಕೊಂಬಂದ್ರಲ್ರಿ.
ತಿನ್ನಲ್ಲ.
ಸಾರ್ ಹೆಂಗೈತಮ್ಮ ಹಾರಿಪ ಮಾಡಿ ನೋಡ್ರಿ.
ಚಲೋ ಆಗೈತೆ, ಹುಳಿ ಹುಳಿ ಆಗಿ ಮಸ್ತ್ ಆಗೈತೆ.
ಹುಳಿ ಒಂದು ತೆಕ್ಕಿ ಹುಳಿ ಹಾಕಿ ತಗೋರಿ, ಯಾಕ್ರೆ ಪಿತ್ತ ಆಗಂಗ್ರಿ ಜಗ್ಗಷ್ಟ ಹೊಡ್ರಿ, ಚಕ್ಡಿ ಹೊಡೀರಿ.
ಹುಳಿ ಆತಂದ್ರೆ ರುಚಿ ಆಕತಿ.
ಎಗ್ರೆಸ್ ಮಾಡೋ ಕಂಪನಿಂಗ ಅಮ್ಮ. ಇವ್ ಕೈ ಹೆಂಗೆ ನೋಡಿ ಮಾಡ್ಕಂದ ನೋಡಮ್ಮ ಅವನು.
ಅಯ್ಯೋ.
ಅದು ಇದು ನೀರು ಪೋರ್ಸಿಗ್ರಿ, ಕೈ ನೋಡ್ರಿ ಅದು ಕೊರ್ದಂಗೆ ಆಗೈತ್ರಿ ಒಂದದು, ನೋವು ಮಾಡ್ಕೊಂಬಂದಾನ್ರಿ.
ಹಾಂ, ಹೌದಾ?
ಹ್ಞೂ,
ಹಾಗೆ.
ಅವ್ರಪ್ಪ ನಾ ನಿಂದು ಏಟೈತಪ್ಪ ಪೇಮೆಂಟ್ ನಾ ಕೊಡ್ತೀನಿ ಅಂತ 2 ದಿನ ಬಿಟ್ಟು ನಿಸ್ ಕೆಲಸ ಬಿಟ್ಬಿಡು ಅದನ್ನ ಅಂತ ನಿಂತಾರೆ. ಇಲ್ಲಿ ನೋಡ್ರಿ ನಮ್ಮ ಆಸಿಫಂದು ಎಗ್ ರೈಸ್ ರೆಡಿ ಆತ್ರಿ. ಕೊತ್ತಂಬರಿ ಬೇಡ ಆಗಿತ್ತಾ, ಸ್ವಲ್ಪ ಹಾಕಿಂತ ಹಾಕೇ ಬಿಟ್ಟಿನಿ ಈಗ, ಮತ್ತಂತ ಯಾಕೆ ಬರಲ್ಲ ಏನೋ.
Garam garam egg rice <laughs> ready. ಅಲ್ಲ ಅಮ್ಮರಿಗೆ ಊಟ ಕೊಟ್ಟೆ ನಾನು. ಹೊಟ್ಟೆ ಹಸ್ವಾಗಿಲ್ಲರಿಪ್ಪ ನನಗೆ. ನಾನು ಊಟ ಮಾಡಲಿಲ್ಲ, ಸುಮ್ಮನೆ ಅಡ್ಡಾಡಕೈತಿರಿ ಇಲ್ಲಿ ಹೊರ. ಅಲ್ಲಿ ಒಳಗೆ ಸಾರು ಬಿಸಿಟ್ಟು ಬಂದೀನಿ. ಇಲ್ಲಿ ನಮ್ಮ ಮಾರಿಪ ಮೀನಾ ಕಟ್ ಮಾಡಕತ್ತಾಳ. ಬಾಯಲ್ಲಿ ಜಲ್ದಿ, ನನಗೆ ಮೀನಾ ಕಟ್ ಮಾಡಕತ್ತೀನಿ ಅಂತಾಳ್ರಿ. ಯಾರಿಗೆ ಬೇಕಂತ ಈಗ ಮೀನು ನೀವು?
ಇವು ನಮ್ಮ ಲೆಕ್ಕ ಚಾಚಾ.
ಹೌದನ? ಹಾಂ, ಅವ್ರು ನಮ್ಮ ಪರಿನಾರ ಅದಾರಲ್ರಿ, ಅವ್ರಿಗೆ ಬೇಕಂತ್ರಿ ಮೀನಾ. ಈಗ ಫೋನ್ ಮಾಡಿ ಹೇಳ್ಯಾರಿ ಅವ್ರು. ಏಸು ಉಳಿದ್ವು ಮೀನಾ? ಖಾಲಿ ಆಗಿದ್ವನೆಲ್ಲ?
ಒಂದು ಐದು ಉಳ್ದಿದ್ವು.
ಅಷ್ಟ ಉಳ್ದವನ? ಹಾಂ, ಸ್ವಲ್ಪ ತೊಗೊಂಬಂದ್ರಿ ಇವತ್ತು ಮೀನಾ ರೀ. ಅವನ್ನ ಅವ್ರು ತೊಗೊಂಡ್ರೇನೀಗ. ನೋಡುವ, ಕೈ ಹೋಗಿ ಹುಷಾರು ನಾರಿಪ್ಪ.
ಏನಾಗಲ್ಲ.
ಅಮ್ಮಂದು ಊಟ ಆತಂತರಿ ಬಂದು ಕಟ್ಟರ್ ಮಾಡ್ತಾರ.
ನಕೋಮಾದದಿ.
<laughs> ಬ್ಯಾಡಂತ ಮಾ ನೀವು ಬರೋದ್ರಿ. ಹಾಂ ಹಾಂ.
ಮತ್ ಹೆಂಗದ ಪ್ರಾಕ್ಟೀಸ್ ಆಗೋದು?
ಮಾಡ್ಕೊರ್ವ ಇವ ಪ್ರಾಕ್ಟೀಸ್ ಹಗರ್ಕ್ ಮಾಡುವ.
ಹಿಂಗ್ ಮಾಡಕ್.
<laughs> ನಾನು ನಗದ್ರಾಗಂದ್ರೆ ಈಕಿಗೆ ನಾ ಅಥವಾ ಅಂತೀನಿ.
ಆಗಲ್ಲ.
ಹಾಂ.
ನನಗೆ ಭಾಳ ಆಸೆ ಐತಿ ಈ ರೀತಿ ಒಂದ್ಸಲ ಕಟ್ ಮಾಡೋದು.
ಕಟ್ ಮಾಡೋದು. ಹ್ಞೂ ಹ್ಞೂ ಭಾಳ ಮಜಾ ಬರಾಕೈತೆ ಅಂತ ಬರಕೀಗ ಮಾಡಲ್ಲಕ್ರಿ. ಹಾಂ, ಚಲೋ ಅಲ್ರಿ.
ದಾದಿ, इसमें क्या तो भी ಹೆಚ್ಚು ಕಮ್ಮಿ ಹಾಕಾಯ್ತು ಬೋಲ್ಮಾ. ಅಬ್ಯಾ ಈಗ ಬಂದಿದ್ದರಕ್ಕೆಲ್ಲ ನಾನು ತಗೊಂತೇನವಾ.
<laughs> ಈಗ ಬಂದ್ ರೊಕ್ಕ ಆಕಿಗೆ ಅಂತ್ರಿ ಅದ.
ಮತ್ ಪುಕ್ಕಟ್ಟೆ ಇಲ್ಲಿ ಕಟ್ ಮಾಡೋದು.
<laughs> ಅದಕ್ಕೆ ಕಟ್ ಮಾಡಾಕತ್ತ ಅಂತ್ರಿ ಈಕಿ.
ನೋಡ.
ಹ್ಞೂ.
ನೋಡ.
ನಿಮ್ದು ಅದೇ ಇಲ್ಲಿ ಸ್ವಚ್ಛ ಮಾಡಂಗಿಲ್ಲ ರೀಪ.
ನೋಡಿಲ್ಲಿ.
ಹ್ಞೂ, ಮಸ್ತ್ ಆತ್ ಬಿಡು.
ನೋಡಿಲ್ಲಿ.
ಹ್ಞೂ.
ಇನ್ನೊಂದ್ಸಲ.
ಇನ್ನೂ ಕಟ್ ಮಾಡ್ಬೇಕು ತಗೋ.
ಕಲ್ಕುರಿ.
<laughs> ಹೌದು ಅಯ್ಯೋ, ನನಗೆ ಬ್ಯಾಡ ತಗೋರ ತಾಯಿ.
ಇಷ್ಟ್ ಮಾಡ್ಕೊಟ್ರೆ ಹೆಲ್ಪರ್ ಆಕೈತೆ.
ನೀನ ಕಲ್ಕ. ನಮ್ಮ ಮಾರಿಪ್ಪ ಗಂಡ್ಮಗ ಆಗ್ಬೇಕಾಗಿತ್ರಿಪ್ಪ, ತಪ್ಪು ಹೆಣ್ಮಗ ಹೇಳ್ರಿಕಿ. ಈಗಿನ ಗಂಡ್ಮಕ್ಳು ಏನು ಮಾಡ್ತಾರಿಪ್ಪ, ಹೆಣ್ಮಕ್ಳ ಬಂಗಾರ ಈಗ. ಬಂದ್ರಲೇ ಚಾಚಾ. ಅಲ್ಲ, ಸುಲ್ತಾನ್ ಬಂದ. ಕಿ ಜಿ ಶೇಟ.
ಕರೀಲಿ ದಾದಿ ಮಾಯ್.
ಅಯ್ಯೋ, ಮೀನಾ ತೊಳಕ್ ಹೋಗಕ್ ಬಂದ ನಮ್ಮನ್ನ. ಇವ್ರಿಗೆ ಮಾಮೂಗ ಹೌದಿಲ್ಲ?
ಲ್ಯಾಕತ್ಲಿ ಮಾಮುಗ.
ಹ್ಞೂ, ಮಾಡಕತ್ತಾರಿಪ್ಪ.
ಥೂ ಥೂ ಥೂ.
ಅಯ್ಯಯ್ಯ.
ಛೇ ಛೇ.
ನೋಡಲ್ಲ ಹೆಂಗೆ ಮಾಡಕತ್ತಾಳ, ನಿನಗೆ ಬರ್ತೇನ?
ಬಾಯ್ ಚಾಲು ಕರಿ ಕ್ಯಾ?
ಹಾಂ, ನೆಕ್ಸ್ಟ್ ದಾದಿಮ್ಮ ಈಕೆನಾ?
वो पकड़ने क्यों ना बात.
ನೆಕ್ಸ್ಟ್ ದಾದಿ ಮಾಯ್ಕಿನ.
ಹಾಂ, ಹೇಳಕತ್ತಾನ ಸುಲ್ತಾನ್, ನೆಕ್ಸ್ಟ್ ದಾದಿಮ್ಮ ಆರಿಫನ ಅಂತಂತ ಹೇಳಂದ್.
ಹೌದು.
ಕರೆಕ್ಟ್ ಮಾಡಕತ್ತಪ್ಪ.
ಅದ್ರಾಗೇನು ತಪ್ಪಿಲ್ಲ ಮಾಮಿ.
ಹ್ಞೂ.
ಕರೆಕ್ಟ್ ಐತಿ.
ಕರೆಕ್ಟ್ ಐತೆ, ಚಲೋ ಆತು ಬಿಡಪ್ಪ. ನೋಡಲ್ಲ.
ಏ ಸೇಮ್.
ಹಾಂ.
ಸೇಮ್ ದಾದಿ ಮಾನೆ.
ಮತ್ತು ಸುಲ್ತಾನ್ ಮಕ ನೋಡಿ ಮತ್ತೆ.
तू हल्लू घे मा बी मेरे मुंह फेंकेंगे तो अभी एक मच्छी खा रहा मैं तुझे.
ಹಿಡಿಪ ಯಪ್ಪ, ಹಿಡಿಪ, ಹುಡಿ ಕಟ್ ಮಾಡಕೈತಿ ತಂದೆ, ಒಂದು ಸ್ವಲ್ಪ ಹಿಡಿ ಅದನ್ನ.
फर्स्ट ऐसा कर लेंगे क्या बा?
ಹ್ಞೂ ಹ್ಞೂ, ಹಂಗೆ ಅಯ್ಯ ಬೇಡ ಆರಿಪ್ಪ, ನಿಂದು ಮಾಡ.
लेका गया रे पैसा ये तो का गया.
ए करे ठहर माय. उसे बात थोन ठहर माय.
ये लेका गया.
ತಡಿಮ ಮಾಡಾಕತ್ತಾಳ್ರಿ.
और थोड़ा बाबी कब तक मच्छर ने काड़ी दे.
कहीं मच्छर काटी के क्या खेलना क्या मैं?
भाई ये अभी वो को.
हो बोलती.
पैसे देख भेजे क्या?
ಹಾಂ, ಹಂಗಲ್ಲ ರೀ ಪದ.
कितने देख भेजे?
200 150 रुपये ले पैसो.